ನಮಸ್ಕಾರ. ನೀವು ರಾಜ್ ಕೊಲಂದರ್ ಹೆಸರು ಕೇಳಿದ್ದೀರಾ? ಕೇಳಿಲ್ಲ ಅಂದ್ರೆ ನಾವು ಹೇಳ್ತೀವಿ. ಆದ್ರೆ ನೀವು ಗಟ್ಟಿ ಮನಸ್ಸು ಮಾಡಬೇಕು ಅಷ್ಟೇ. ಉತ್ತರ ಪ್ರದೇಶದ ಪ್ರಯಾಗ್ರಾಜ್ ಎಂಬ ಪ್ರದೇಶದಲ್ಲಿ ಸ್ಥಳೀಯ ಹಿಂದಿ ಪ್ರೆಸ್ ಆದ ಆಜ್ ಪ್ರೆಸ್ನಲ್ಲಿ ಕೆಲಸ ಮಾಡ್ತಿದ್ದ ಪತ್ರಕರ್ತ ಧೀರೇಂದ್ರ ಸಿಂಗ್ ಎಂಬಾತ ಡಿಸೆಂಬರ್ ಹದಿನಾಲ್ಕು ಎರಡು ಸಾವಿರದ ಒಂದರಂದು ನಾಪತ್ತೆಯಾಗ್ತಾನೆ. ಎರಡು ದಿನಗಳ ಕಾಲ ಆತನ ಪತ್ತೆ ಇಲ್ಲದ ಕಾರಣ ಮಿಸ್ಸಿಂಗ್ ಕೇಸ್ ರಿಜಿಸ್ಟರ್ ಆಗತ್ತೆ. ಕಿಡ್ಗಂಜ್ ಟೌನ್ಶಿಪ್ನ ಆಗಿನ station house officer S N Tripathi ತನಿಖೆ ಶುರು ಮಾಡ್ತಾರೆ. ಧೀರೇಂದ್ರ ಅವರ ಕರೆ ದಾಖಲೆಯನ್ನ ಪರಿಶೀಲಿಸಿದಾಗ ಪೊಲೀಸರಿಗೆ ಒಂದು ಹಿಂಟ್ ಸಿಗತ್ತೆ. ಪೊಲೀಸರು ಒಂದು ಸ್ಥಳವನ್ನ ಪತ್ತೆ ಮಾಡ್ತಾರೆ. ಆ ಜಾಗ ಯಾವುದು ಅಂದ್ರೆ ಹಂದಿ ಸಾಕಣೆ ಮಾಡುವ ಒಂದು ಸೆಡ್. ಸೆಡ್ ಮೇಲೆ ದಾಳಿ ಮಾಡಿದ ಪೊಲೀಸರ ಕೈಗೆ ರಾಮ್ ನಿರಂಜನ್ ಸಿಕ್ಕಿ ಬೀಳ್ತಾನೆ. ಒಂದ್ ನಿಮಿಷ, ರಾಮ್ ನಿರಂಜನ್ ಯಾರು ಅಂತ ಗೊತ್ತಾಗ್ಲಿಲ್ವಾ? ಬೇರೆ ಯಾರು ಅಲ್ಲ, ರಾಮ್ ನಿರಂಜನ್ ಅಲಿಯಾಸ್ ರಾಜ್ ಕೊಲಂದರ್. ಈತ ಉತ್ತರ ಪ್ರದೇಶದ ಪ್ರಯಾಗ್ರಾಜ್ನ ಶಂಕರ್ಗಢ ಪ್ರದೇಶದ ನಿವಾಸಿಯಾಗಿದ್ದ. ಅದೇ ಪ್ರದೇಶದ ಪತ್ರಕರ್ತ ಧೀರೇಂದ್ರ ಸಿಂಗ್ ಅವರ ಪರಿಚಯವಾಗಿತ್ತು. ಆದ್ರೆ ಈ ಪರಿಚಯ ಮುಂದಿನ ರೋಚಕತೆಯ ತಿರುವು ತೆಗೆದುಕೊಳ್ಳುತ್ತೆ ಅಂತ ಯಾರಿಗೂ ಗೊತ್ತಿರಲಿಲ್ಲ ಬಿಡಿ. ಡಿಸೆಂಬರ್ ತಿಂಗಳ ಆ ತಂಪಾದ ಚಳಿಗಾಲದ ರಾತ್ರಿಯಲ್ಲಿ ಕೊಲಂದರ್ ಪತ್ರಕರ್ತ ಧೀರೇಂದ್ರ ಅವರನ್ನ ತಮ್ಮ ತೋಟದ ಮನೆಗೆ ಕರೆದಿದ್ದ. ಈ ಕರೆಗೆ ಧೀರೇಂದ್ರ ಮನೆಯಲ್ಲೇ ಹಾಕೋ ಬಟ್ಟೆಯನ್ನ ಧರಿಸಿ ಔತಣಕ್ಕಾಗಿ ಕಾಯುತ್ತಿದ್ದ ಸ್ಥಳಕ್ಕೆ ಬಂದಿದ್ರಂತೆ. ಇಬ್ಬರು ಫಾರ್ಮ್ ಹೌಸ್ನಲ್ಲಿ ಅದ್ದೂರಿ ಪಾರ್ಟಿ ಜೊತೆಗೆ ಕೆಲವು ಸಂಭಾಷಣೆಗಳನ್ನ ಮಾಡ್ತಾರೆ. ಮಾತಾಡ್ತಾ ಮಾತಾಡ್ತಾ ಕೊಲಂದರ್ ತನ್ನ ಗನ್ನಿಂದ ಧೀರೇಂದ್ರ ಅವರನ್ನ ಶೂಟ್ ಮಾಡಿ ಕೊಂದು ಬಿಡ್ತಾನಂತೆ. ಈ ಸಮಯದಲ್ಲಿ ಕೊಲಂದರ್ ಸೋದರ ಮಾವ ವಕ್ಷರಾಜ್ ಇದ್ದ ಎಂದು ಕೆಲ ವರದಿಗಳು ಹೇಳ್ತವೆ. ಶವವನ್ನು ಏನು ಮಾಡೋದು ಎಂದು ಯೋಚಿಸಿದ ಕೊಲಂದರ್ಗೆ ಬಂದ ಐಡಿಯಾ ಏನು ಅಂದ್ರೆ, ಧೀರೇಂದ್ರನ ಬಾಡಿಯನ್ನ ತುಂಡರಿಸಿ ತಾನು ಇದ್ದ ಜಾಗದಿಂದ ಸುಮಾರು ಮುನ್ನೂರು ಕಿಲೋಮೀಟರ್ ದೂರದ ಜಾಗದಲ್ಲಿ ಬಿಸಾಕಿ ಬರಬೇಕೆಂದು. ಅಂದುಕೊಂಡಂತೆ ಧೀರೇಂದ್ರ ಅವರನ್ನ ತುಂಡು ತುಂಡು ಕತ್ತರಿಸಿ ಚೀಲಕ್ಕೆ ತುಂಬಿಸ್ತಾರೆ. ತುಂಬಾ ಬುದ್ಧಿವಂತರಾಗಿದ್ದ ಧೀರೇಂದ್ರ ಅವರ ತಲೆಯ ಮೆದುಳನ್ನ ಸೂಪ್ ಮಾಡಿ ಕುಡಿದು ಉಳಿದ ದೇಹದ ಅಂಗವನ್ನ ಎಸೆದು ಬಿಟ್ಟೆ ಎಂದು ಕೊಲಂದರ್ ತಪ್ಪೊಪ್ಪಿಕೊಂಡಿದ್ದ ಎಂದು ಕೆಲವು ವರದಿಗಳು ಹೇಳ್ತವೆ. ಈತ ಕೇವಲ ಒಂದು ಕೊಲೆ ಮಾಡಿದ್ದಾನೆ ಅಂತ ನೀವು ನಂಬಿದ್ರೆ ಅದು ಸುಳ್ಳು. ಈತ ಒಬ್ಬ ಸೈಕೋಪಾತ್ ಕಿಲ್ಲರ್. ಬರೋಬ್ಬರಿ ಹದಿನಾಲ್ಕು ಮರ್ಡರ್ ಮಾಡಿದ್ದಾನೆ ಮತ್ತು ದೇಹವನ್ನ ತುಂಡು ತುಂಡು ಮಾಡಿ ಎಸೆದು ಈಗಲೂ ಜೈಲಿನಲ್ಲಿ ಜೀವಾವಧಿ ಶಿಕ್ಷೆಯನ್ನ ಅನುಭವಿಸ್ತಿದ್ದಾನೆ. ಕೇಳಿದ್ರಲ್ಲ ರಾಜ ಕೊಲಂದರ್ನ ಬ್ರೈನ್ ಈಟಿಂಗ್ ಸ್ಟೋರಿಯನ್ನ. ಸರಿ, ಹಾಗಿದ್ರೆ ಮತ್ತೆ ಸಿಗ್ತೀನಿ ಮುಂದಿನ ಸಂಚಿಕೆಯಲ್ಲಿ. ನೀವೇನಾದ್ರೂ ನಮ್ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗ್ಲೇ ಆಗಿಬಿಡಿ. ಮುಂದಿನ ಸಂಚಿಕೆಯ ರೋಚಕ ಕಥೆಯನ್ನ ಫ್ರೀಯಾಗಿ ಕೇಳಿ.